Belagavi ಜಿಲ್ಲೆ ಗೋಕಾಕ್ ತಾಲೂಕಿನ Makkalageri ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಹಾಗೂ ಇಪ್ಪತ್ತಾರನೆಯ ಸಾಲಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ನಿಮಿತ್ತವಾಗಿ ಕನ್ನಡ ಮಾಧ್ಯಮದ ಗ್ರಾಮ ಮಟ್ಟದ ಪ್ರಪ್ರಥಮವಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಪರೀಕ್ಷೆಯ ದಿನಾಂಕ ಮಂಗಳವಾರ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ. ಸ್ಥಳ ಸರ್ಕಾರಿ ಪ್ರೌಢಶಾಲೆ Makkalageri. ಪ್ರವೇಶ ಫೀ ಇರುವುದಿಲ್ಲ. Makkalageri ಗ್ರಾಮದ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತದೆ. ಪರೀಕ್ಷೆ ವಿಜೇತ ವಿದ್ಯಾರ್ಥಿಗಳಿಗೆ ಒಂಬತ್ತು ಆಕರ್ಷಕವಾದ ಬಹುಮಾನವಿರುತ್ತದೆ. ಒಂದನೆಯ ಬಹುಮಾನ ಆರು ಸಾವಿರದ ಒಂದು ಶ್ರೀ ಟಿ ಆರ್ ಕಾಗಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು. ಎರಡನೇ ಬಹುಮಾನ ಐದು ಸಾವಿರದ ಒಂದು ಶ್ರೀ ಇಮ್ರಾನ್ ಶಿವಾಪುರ, ಪ್ರಥಮ ದರ್ಜೆ ಗುತ್ತಿಗೆದಾರರು, Makkalageri. ಒಂಬತ್ತು ಬಹುಮಾನಗಳು ವಿದ್ಯಾರ್ಥಿಗಳಿಗೆ ಸಿಗಲಿದೆ. ವಿಶೇಷ ಸೂಚನೆ: ಪರೀಕ್ಷೆ ಅವಧಿ ಎರಡು ಗಂಟೆ. ಪರೀಕ್ಷೆ ಪತ್ರಿಕೆಯು ನೂರು ಅಂಕಗಳನ್ನು ಹೊಂದಿರುತ್ತದೆ ಹಾಗೂ ನಾಲ್ಕು ಪರ್ಯಾಯ ಉತ್ತರಗಳನ್ನು ಹೊಂದಿರುತ್ತದೆ. ನಿಮಗೆ ಸರಿ ಅನಿಸಿದ್ದ ಒಂದು ಉತ್ತರವನ್ನು ಮಾತ್ರ ಆಯ್ಕೆ ಮಾಡಬೇಕು. ಪರೀಕ್ಷೆಯು ವಯಮಾರ ಮಾದರಿ ಇರುತ್ತದೆ. ಕೊಠಡಿ ಒಳಗೆ ಎಲೆಕ್ಟ್ರಾನಿಕ್ ವಸ್ತುಗಳಾದ ಮೊಬೈಲ್ ಮತ್ತು ಕ್ಯಾಲ್ಕುಲೇಟರ್, ಸ್ಮಾರ್ಟ್ ವಾಚ್ಗಳನ್ನು ನಿಷೇಧಿಸಲಾಗಿದೆ. ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಎಲ್ಲಾ ಮಕ್ಕಳು ಭಾಗವಹಿಸಬಹುದು. ಪರೀಕ್ಷೆಯ ಆರಂಭಕ್ಕೂ ಒಂದು ತಾಸು ಮುಂಚಿತವಾಗಿ ಹಾಜರಿರಬೇಕು. ಕಮಿಟಿ ನಿರ್ಣಯ ಅಂತಿಮ ನಿರ್ಣಯವಾಗಿರುತ್ತದೆ. Makkalageri ಗ್ರಾಮದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ. ಬಹುಮಾನಗಳನ್ನು ಗಣರಾಜ್ಯೋತ್ಸವದಂದು ಕೊಡಲಾಗುವುದು. Makkalageri ಹಿರಿಯರು, ಯುವಕರು ಪ್ರೋತ್ಸಾಹಧನ ಕೊಟ್ಟು ಸಹಕಾರ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಸಿ ಎಸ್ ಉಪ್ಪಿನ ಸರ್ ರವರನ್ನು ಸಂಪರ್ಕಿಸಿ double nine six four two nine eight zero two nine. R L J news reporter Mallappa Gowdar.